ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ವಾರದ ಕತೆ ಕಿಚ್ಚನ ಜೊತೆ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕೊನೆಯ ಪಂಚಾಯಿತಿ. ಈ ಕೊನೆಯ ಪಂಚಾಯಿತಿಯಲ್ಲಿ ನಿಜವಾಗ್ಲೂ ಕೂಡ ಆಯಿತಾ ಶೂಟಿಂಗ್ ಒಂದು ತುಂಬ ಹೊತ್ತು ನಡೆದಿದೆ ಅನ್ನೋ ಒಂದು ಇನ್ಫಾರ್ಮೇಷನ್. ಏಕೆ ಅಂತಂದರೆ ತುಂಬ ಅಂದರೆ ತುಂಬ ಲಾಂಗಾಗಿ ನಡೆದಿದೆ. ಅಂದರೆ ಪ್ರತಿ ವಾರ ನಡೀತಿದ್ದಂತಹ ಏನು ಸ್ಯಾಟರ್ಡೆ ಸಂಡೇ ಒಂದು ಶೂಟ್ ಇತ್ತು, ತುಂಬ ತುಂಬ ಟೈಮ್ ತೊಗೊಂಡು ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಕೆಲವರಿಗಂತೂ ತುಂಬ ಚೆನ್ನಾಗಿ ಬೆವರಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಕಂಟೆಸ್ಟೆಂಟುಗಳಿಗೆ ಬೆವರಿಳಿಸಿದ್ದಾರೆ ಅನ್ನೋದಕ್ಕಿಂತನೂ ನಿಮಗೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ, ನಿಮ್ಮ ಹಣೆ ಬರ, ನೀವೇನಾದರೂ ಮಾಡ್ಕೊಳ್ಳಿ ಅನ್ನೋ ಲೆವೆಲ್ಲಿಗೆ ನಮ್ಮ ಸುದೀಪ್ ಸರ್ ಅವರು ಬೈದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದೇ ನಾನು ಹೇಳ್ತೀನಲ್ಲ, ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೆ ಶಿಕ್ಷೆ ಅನ್ನೋ ರೀತಿ ಒಂದು ನಮ್ಮ ಕಿಚ್ಚನ ಪಂಚಾಯಿತಿ ನಡೆದಿದೆ. ನಾವೆಲ್ಲ ಅಂದ್ಕೊಂಡಿದ್ದು ಓಕೆ ಇದು ಕೊನೆಯ ಪಂಚಾಯಿತಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಕೊನೆಯ ಪಂಚಾಯಿತಿ, ಹಾಗಾಗಿ ಇಲ್ಲಿ ಅಷ್ಟೇ ಮಾತನಾಡೋಕ್ಕಿರಲ್ಲ, ಎಲಿಮಿನೇಷನ್ ಅಷ್ಟೇ ಇರುತ್ತೆ, ಇನ್ನೇನು ವಿಷಯಗಳಿರಲ್ಲ ಅಂತ. ಬಟ್ ಈ ಕೊನೆಯ ಪಂಚಾಯಿತಿಯಲ್ಲಿ ತುಂಬ ವಿಷಯಗಳಿದೆ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಎಪಿಸೋಡ್ನ, ನೀವೇ ಅಂದ್ಕೊಳ್ತೀರ ಹೌದಲ್ವಾ, ಸುದೀಪ್ ಸರ್ ಅವ್ರು ಹೇಳೋದು ನಿಜ ಅಲ್ವಾ ಅಂತ ನೀವೇ ಅಂದ್ಕೊಳ್ತೀರ. ಯಾಕೆ ಅಂತಂದರೆ ತುಂಬ ಬುದ್ಧಿ ಹೇಳ್ತಾ ಬಂದಿದ್ದಾರೆ, ಡೇ ಒನ್ನಿಂದ ಹೇಳ್ತಾನೆ ಬಂದಿದ್ದಾರೆ. ನಿಮ್ಮನ್ನು ಪ್ರೇಕ್ಷಕರು ನೋಡ್ತಿದ್ದಾರೆ, ನಿಮ್ಮನ್ನು ಪ್ರೇಕ್ಷಕರು ನೋಡ್ತಿದ್ದಾರೆ, ಅವ್ರು ನಿಮ್ಮನ್ನು ಲೆಕ್ಕ ಹಾಕ್ತಿದ್ದಾರೆ. ನಾನು ಏನು ನಿಮಗೆ ಬುದ್ಧಿ ಹೇಳ್ತೀನಿ, ನಾನು ನಿಮಗೇನು ಕ್ಲೂ ಕೊಡ್ತೀನಿ, ಅದೆಲ್ಲವೂ ಕೂಡ ಆಯಿತಾ ಪ್ರೇಕ್ಷಕರ ಮನಸ್ಸಿನಲ್ಲಿರುವಂತಹ ಮಾತುಗಳನ್ನು ನಾನು ನಿಮ್ಮ ಮುಂದೆ ತರ್ತೀನಿ. ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಅದು ನಿಮ್ಮ ಹಣೆ ಬರ ಅನ್ನೋದನ್ನು ಕೂಡ ಹೇಳ್ತಾರೆ. ಅದಲ್ಲದೆ ಅವ್ರಿಗೆ ಏನು ಸಿಟ್ಟು ಅಂದರೆ ಸುದೀಪ್ ಸರ್ ಅವರಿಗೆ ಒಂದು ಬಿಗ್ ಬಾಸ್ ಜರ್ನಿ ಏನಿದೆ, ಎಷ್ಟೇ ಬುದ್ಧಿವಂತಿಕೆ ಹೇಳಿದ್ರು ಕೂಡ ಅಟ್ಲೀಸ್ಟ್ ಒಂದು ಫೈನಲ್ ವೀಕು ಅಂತಂದರೂ ಕೂಡ ಅದನ್ನು ತುಂಬ ಆಯಿತಾ ಲೆಕ್ಕಕ್ಕೆ ತಗೊಂಡಂಗೆ ನೀವು ಗೇಮ್ ಆಡ್ತೀರಾ, ಅದನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ ನೀವು. ಅಂದರೆ ಓಕೆ ಬಿಡು ಆಯಿತಾ, ಗೆದ್ರೆ ಆಯಿತು, ಸೋತ್ರೆ ಆಯಿತು, ಆಡಿದರೆ ಆಯಿತು, ಆಡ್ದಂಗಿದ್ರೆ ಆಯಿತು ಅನ್ನೋ ರೀತಿ ನೀವು ತಗೊಂಡಿದ್ದೀರಾ ಅನ್ನೋದನ್ನು ಹೇಳ್ತಾರೆ. ಅದಲ್ಲದೆ ನಮ್ಮ ಧನ್ರಾಜ್ ಅವರು ಏನು ಆಯಿತಾ ಗೇಮನ್ನು ಗೆದ್ದಿದ್ರು, ಅದ್ರಲ್ಲಿ ಸ್ವಲ್ಪ ಫೋಲ್ ಆಗಿತ್ತು, ಮಿರರಲ್ಲಿ ನೋಡಿ ಆಯಿತಾ ಗೇಮ್ ಆಡಿದ್ರು ಅಂತ. ಅದಕ್ಕೆ ನಮ್ಮ ಸುದೀಪ್ ಸರ್ ಅವರು ಬೈತಾರೆ, ನೀವು ಆವಾಗಲೇ ಒಪ್ಕೋಬೇಕಿತ್ತು ಧನ್ರಾಜ್ ಅವರೇ, ನೀವು ಆವಾಗಲೇ ಹೇಳಬೇಕಿತ್ತು, ನೀವು ಆವಾಗಲೇ ಹೇಳಿದ್ದಿದ್ರೆ ಇನ್ಯಾರಿಗೋ ಚಾನ್ಸ್ ಸಿಕ್ಕಿರೋರು, ಇನ್ಯಾರೋ ಆಯಿತಾ ಉಳಿದಿರೋರು, ಇನ್ಯಾರೋ ವಿನ್ನರ್ ಆಗಿರೋದು, ನೀವು ಮಾಡಿದ ತಪ್ಪಲ್ವಾ ಅನ್ನೋದನ್ನು ಹೇಳ್ತಾರೆ. ಬಟ್ ನಮ್ಮ ಧನ್ರಾಜ್ ಅವರು ಹಾನೆಸ್ಟಾಗಿ ಒಪ್ಕೊಳ್ತಾರೆ, ಸರ್ ನನ್ನ ಕಡೆಯಿಂದ ತಪ್ಪಾಗಿದೆ ಅಂತೇಳಿ ತುಂಬ ಅಳ್ತಾರೆ ಧನ್ರಾಜ್ ಅವರು. ಅಂದರೆ ಧನ್ರಾಜ್ ಅವರು ಈಗ ಬೇರೆಯವ್ರ ಥರ ವಾದಿಸುವ ಮನುಷ್ಯ ಅಲ್ಲ, ಅಂದರೆ ವಾದ ಮಾಡಲ್ಲ ಅವರು. ಸರ್ ತಪ್ಪಾಗಿದೆ ಸರ್, ಹೌದು ನಾನು ತಪ್ಪು ಮಾಡಿ, ನನ್ನ ತಪ್ಪಿನ ಅರಿವು ನನಗಾಗಿದೆ ಸರ್ ಅನ್ನೋದನ್ನ ಸುದೀಪ್ ಸರ್ ಅವ್ರ ಮುಂದೆ ಒಪ್ಕೊಳ್ತಾರೆ, ತುಂಬಾ ಅಳ್ತಾರೆ. ನಮ್ಮ ಸುದೀಪ್ ಸರ್ ಅವರು ಧನ್ರಾಜರಿಗೆ ಒಂದು ಮಾತು ಹೇಳ್ತಾರೆ, ನಿಮ್ಮ ಈ ನಿಜಾಯಿತಿ ಇದೆಯಲ್ವಾ, ಈ ನಿಜಾಯಿತಿನೇ ಧನ್ರಾಜ್ ಅವರೇ ನಿಮ್ಗೆ ತುಂಬ ದೂರಕ್ಕೆ ಕರ್ಕೊಂಡು ಹೋಗುತ್ತೆ ಅಂತಾರೆ. ಅದಲ್ಲದೆ ಹನುಮಂತನ್ನು ಕೂಡ ಅಪ್ರಿಷಿಯೇಟ್ ಮಾಡ್ತಾರೆ ನಮ್ಮ ಸುದೀಪ್ ಸರ್ ಅವರು. ಅಂದರೆ ಹನುಮಂತನ ಯಾಕೆ ಅಪ್ರಿಷಿಯೇಟ್ ಮಾಡ್ತಾರೆ ಅಂತಂದರೆ, ಒಂದು ಕೊನೆಯ ವೀಕಿನಲ್ಲಿ ಆಯಿತಾ ಒಂದು ಮಿಡ್ ವೀಕ್ ಎಲೆಕ್ಷನ್ ಅಂತ ಬರುತ್ತೆ. ಆ ಗೇಮಲ್ಲಿ ಆಯಿತಾ ಕ್ಯಾಪ್ಟನ್ನು ಆಗಿ ರೆಫ್ರಿಯೂ ಆಗಿ ನ್ಯಾಯಬದ್ಧವಾಗಿ ನಡ್ಕೊಳೋದಿದೆಯಲ್ಲ, ಅದು ನಿಜವಾಗ್ಲೂ ಕಷ್ಟದ ಕೆಲಸ. ಬಟ್ ನಮ್ಮ ಹನುಮಂತು ಅವರು ನ್ಯಾಯಬದ್ಧವಾಗಿ ನಡ್ಕೊಂಡಿದ್ದಾರೆ ಅನ್ನೋದು ನಮ್ಮ ಸುದೀಪ್ ಸರ್ ಅವರ ಅಭಿಪ್ರಾಯ. ಹೌದು, ನಾವು ಕೂಡ ಹೇಳ್ತೀವಿ. ಅದಲ್ಲದೆ ಏನು ಎಲಿಮಿನೇಷನ್ ಅಂತ ಬರುತ್ತಲ್ವ, ಆ ಎಲಿಮಿನೇಷನ್ ಸಮಯದಲ್ಲಿ ಏನು ಮಿಡ್ ವೀಕ್ ಎಲಿಮಿನೇಷನ್ ಸಮಯದಲ್ಲಿ ಯಾಕೆ ನಮ್ಮ ಬಿಗ್ ಬಾಸ್ ಅವರು ಎಲಿಮಿನೇಟ್ ಮಾಡಲಿಲ್ಲ, ಮಿಡ್ ವೀಕ್ ಎಲಿಮಿನೇಷನಿಂದ ಯಾಕೆ ಸ್ಟಾಪ್ ಮಾಡಿದರು, ಹಾಗಾದರೆ ಜನಗಳು ಹಾಕಿರೋ ಓಟಿಗೆ ಮರ್ಯಾದೆ ಇಲ್ವಾ, ಬೆಲೆ ಇಲ್ವಾ, ಅದೆಲ್ಲವನ್ನು ಕೂಡ ನಮ್ಮ ಸುದೀಪ್ ಸರ್ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಹಾಕಿರೋ ಓಟಿಗೆ ನಾವು ಯಾವತ್ತೂ ಮರ್ಯಾದೆ ಕೊಡೋದೇ ಇಲ್ಲ, ನಿಮ್ಮ ಓಟಿಗೆ ಬೆಲೆ ಇದೆ, ನಿಮ್ಮ ಓಟುಗಳು ಆಯಿತಾ, ನೀವು ಯಾರ್ಯಾರಿಗೆ ಓಟ್ ಹಾಕಿದ್ರೆ, ಏನೇನು ಓಟ್ ಹಾಕಿದ್ರೆ ಅವೆಲ್ಲವೂ ಕೂಡ ನಾವು ಗಣ್ಯಕ್ಕೆ ತಗೊಂಡು ಇವತ್ತೊಂದು ಆಯಿತಾ ಎಲಿಮಿನೇಷನ್ ನಡೆಯುತ್ತೆ ಅಂತ ಹೇಳ್ತಾರೆ. ಅದಲ್ಲದೆ ಮೊನ್ನೆ ಏನು ಆಯಿತಾ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೀತು. ಆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಯಾರ್ಯಾರು ಏನೇನು ಮಾತನಾಡಿದರು ಅದೆಲ್ಲವನ್ನು ಕೂಡ ನಮ್ಮ ಸುದೀಪ್ ಸರ್ ಅವರು ಹೇಳುವಂತಹ ಕೆಲಸ ಮಾಡ್ತಾರೆ. ಅದು ಭವ್ಯಗೌಡನ್ಗಾಗಿರ್ಬೋದು, ಅದು ಉಗ್ರ ಮಂಜು ಅವ್ರಿಗಾಗಿರ್ಬೋದು, ತ್ರಿವಿಕ್ರಮ್ಗಾಗಿರ್ಬೋದು, ಮೋಕ್ಷಿತನ್ಗಾಗಿರ್ಬೋದು, ಅದೇ ರೀತಿ ಆಯಿತಾ ಗೌತಮಿ ಅವ್ರಿಗಾಗಿರ್ಬೋದು, ಎಲ್ಲರಿಗೂ ಹೇಳುವಂಥ ಕೆಲಸ ಮಾಡ್ತಾರೆ. ಅಂದರೆ ಆಟವನ್ನು ಆಟವಾಗಿ ತಗೊಳ್ಳಿ, ಅದನ್ನು ಪರ್ಸನಲಾಗಿ ತಗೋಬೇಡಿ. ಯಾಕೆಂತಂದರೆ ಇದು ಬಿಗ್ ಬಾಸ್ ಆಟ, 100 ದಿನಗಳ ಆಟ. ನಿಮ್ಮ ವ್ಯಕ್ತಿತ್ವ ಅನ್ನೋದು ಆಯಿತಾ 100 ವರ್ಷಗಳ ಜೀವನ. ಹೊರಗಡೆ ಹೋದರೆ ನೀವು ಮತ್ತೆ ಯಥಾಸ್ಥಿತಿ ನಿಮ್ಮ ಜೀವನವನ್ನು ನೀವು ಬದುಕಬೇಕು. ಅಲ್ಲಿ ನೋಡುವಂತಹ ಜನ ಅಯ್ಯೋ ಬಿಗ್ ಬಾಸ್ ಅವ್ರ ಮನೇಲಿ ಇವರು ನೋಡಿದ್ದು, ಇವ್ರ ವ್ಯಕ್ತಿತ್ವ ಹಾಗೆ ಹೀಗೆ ಅಂತ ಮಾತನಾಡ್ಕೊಳ್ಳೋ ಥರ ಮಾಡಬೇಡಿ ಅಂತೇಳಿ ಆಯಿತಾ ಬುದ್ಧಿವಾದ ಹೇಳ್ತಾರೆ. ಅದಲ್ಲದೆ ಉಗ್ರ ಮಂಜುಗೂ ಬುದ್ಧಿ ಹೇಳ್ತಾರೆ. ಉಗ್ರ ಮಂಜುವರು ನಿಜವಾಗಲೂ ಕೂಡ ಅಸಹಾಯಕತೆಯಿಂದ ಮಾತಾಡ್ತಾ ಇರ್ತಾರಂತೆ. ನನಗೆ ಉಗ್ರ ಮಂಜುನ ನೋಡಿದರೆ ಏನು ಬೇಜಾರಾಗುತ್ತೆ ಗೊತ್ತಾ? ತುಂಬ ಒಳ್ಳೆಯ ಮನುಷ್ಯ, ಆರ್ಟ್ಲಿ ತುಂಬ ಮನುಷ್ಯ, ತುಂಬ ಒಂಥರ ಎಂತ ಹೇಳಿ ಹೆಣ್ಗಳಿರುವಂತಹ ಮನುಷ್ಯ. ಗೊತ್ತಿಲ್ಲ, ನಾನಂತೂ ಆಯಿತಾ ಫಿಂಗರ್ ಕ್ರಾಸು ಉಗ್ರ ಮಂಜು ಅವರು ಸೇವ್ ಆಗಲಿ ಅಂತೇಳಿ. ಅದಲ್ಲದೆ ರಜತ್ ಅವರು ಏನು ಉಗ್ರ ಮಂಜು ಅವ್ರಿಗೆ ವ್ಯಂಗ್ಯ ಮಾಡ್ತಾರೆ, ಹಾಗಾಗಿ ರಜತ್ ಅವ್ರಿಗೆ ಕೂಡ ಬೈದಿದ್ದಾರೆ ಅಂತ. ಅಂದರೆ ಒಬ್ಬ ಮನುಷ್ಯನ ಆಯಿತಾ ಪರ್ಸ್ನಲ್ಲಾಗಿ ಅಟ್ಯಾಕ್ ಮಾಡಬಾರ್ದು. ನೀವು ಮಾಡಿದ್ದು ಪರ್ಸ್ನಲಲ್ಲಿ ಅಟ್ಯಾಕ್ ಮಾಡ್ದಂಗಿತ್ತು. ಮತ್ತು ನೀವು ಆಡಿದಂತಹ ಮಾತುಗಳೇನಿದ್ದಾವೆ ಆ ಮಾತುಗಳಿಂದ ನಿಜವಾಗ್ಲೂ ಕೂಡ ಅದು ಉಗ್ರ ಮಂಜುಗಲ್ಲ, ನಮಗೆ ನೋಡೋರಿಗೆ ಹರ್ಟ್ ಆಯಿತು. ಒಂದು ನಾಮಿನೇಷನ್ ಪ್ರಕ್ರಿಯೆನ ನೀವು ತುಂಬ ಆಯಿತಾ ಕೀಳಾಗಿ ಎಷ್ಟು ಒಬ್ಬ ಮನುಷ್ಯನ ಆಯಿತಾ ಮೆಂಟಲಿಯಾಗಿ ಕುಗ್ಗಿಸ್ಬೋದು ಅಷ್ಟು ಕುಗ್ಗಿಸಿದ್ರಿ ರಜತ್ ಅವರೇ, ನೀವು ಮಾಡಿ ಸರಿನಾ ಅಂತಲೂ ಕೇಳ್ತಾರೆ. ಅದಲ್ಲದೆ ಒಟ್ಟಾರೆಯಾಗಿ ಈ ವೀಕಲ್ಲಿ ನಡೆದಂತಹ ಜಗಳ ಇರ್ಬೋದು, ಗೇಮ್ ಇರ್ಬೋದು, ಮಿಡ್ ವೀಕ್ ಎಲೆಕ್ಷನ್ ರದ್ದಾಗಿದ್ದಿರ್ಬೋದು, ಅದೇ ರೀತಿ ಆಯಿತಾ ಕೆಲವೊಂದು ವಿಷಯಗಳನ್ನ ನಮ್ಮ ಸುದೀಪ್ ಸರ್ ಅವರು ಅವ್ರ ಹತ್ರನೇ ಆಯಿತಾ ಪ್ರಶ್ನೆ ಕೇಳಿ ಆಯಿತಾ ಅವ್ರ ಹತ್ರನೇ ಆನ್ಸರ್ನು ಕೇಳ್ತಾರೆ. ಅಲ್ಲಿರುವಂತಹ 8 ಸ್ಪರ್ಧಿಗಳಿಗೂ ಕೂಡ ಏನೋ ಒಂಥರ ಮುಖಭಂಗ ಆದಂಗಾಗುತ್ತೆ. ಹೌದಲ್ವ, ನಾವು ಕೊನೆ ವಾರ ಬಂದ್ರೂ ಕೂಡ ನಮ್ಮನ್ನು ನಾವು ತಿದ್ಕೊಳಕ್ಕಾಗ್ಲಿಲ್ವಲ್ಲ ಅಂತೇಳಿ ತುಂಬ ಪಶ್ಚಾತ್ತಾಪ ಪಡ್ತಾರೆ. ಅದಲ್ಲದೆ ನಾಮಿನೇಷನ್ ವಿಷಯಕ್ಕೆ ಬಂದರೆ ಯಾರ್ಯಾರು ಆಯಿತಾ ನಾಮಿನೇಷನ್ ಆಗಿದ್ದಾರೆ ನಿಮ್ಮೆಲ್ಲರಿಗೂ ಗೊತ್ತು. ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಡೈರೆಕ್ಟ್ ಫಿನಾಲೆಗೆ ಹೋಗಿದ್ದಾರೆ. ನಿನ್ನ ಇರೋರು ಯಾರಪ್ಪ ಅಂತಂದರೆ 5 ಸ್ಪರ್ಧಿಗಳು, ನಮ್ಮ ಧನರಾಜು, ಭವ್ಯಗೌಡ, ಉಗ್ರಂ ಮಂಜು, ಗೌತಮಿ, ಅದೇ ರೀತಿ ರಜತ್ ಅವರು. ಈ 5 ಸ್ಪರ್ಧಿಗಳಿಗೂ ತುಂಬ ಪ್ರಶ್ನೆಗಳನ್ನ ಕೇಳಿ ನಮ್ಮ ಸುದೀಪ್ ಸರ್ ಅವರು, ಓಕೆ ನೀವು ಯಾಕೆ ಈ ಸ್ಥಾನದಲ್ಲಿದ್ದೀರಾ, ಎಲ್ಲಿ ಏನು ತಪ್ಪು ಮಾಡಿದ್ರಿ, ಯಾಕೆ ನೀವು ಗೇಮ್ಗಳನ್ನ ಆಡಲಿಲ್ಲ, ಯಾಕೆ ಅಪ್ರೋಚ್ ಆಗಲಿಲ್ಲ ಅನ್ನೋದನ್ನು ಕೇಳ್ತಾರೆ. ಅಂದರೆ ಗೇಮು ಯಾರು ಸೆಲೆಕ್ಟ್ ಮಾಡಬೇಕು ಅಂತ ಇರುತ್ತೆ, ನೀವು ಅವ್ರನ್ನ ಹೋಗಿ ಅಪ್ರೋಚ್ ಮಾಡ್ಬೋದಿತ್ತಲ್ಲ ನಮ್ಮನ್ನ ಗೇಮಿಗೆ ತಗೊಳ್ಳಿ ಅಂತೇಳಿ, ಅದನ್ನೆಲ್ಲವನ್ನು ಕೇಳ್ತಾರೆ. ಅದಕ್ಕೆ ನಮ್ಮ ರಜತ್, ಉಗ್ರಂ ಮಂಜು ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಏನೇ ಎಕ್ಸ್ಪ್ಲನೇಷನ್ ಕೊಟ್ರು ಏನೇ ಕೊಟ್ರು ನಮ್ಮ ಸುದೀಪ್ ಸರ್ ಅವರು ಹೇಳ್ತಾರೆ ಆಯಿತಾ. ನಾಮಿನೇಷನ್ ಪ್ರಕ್ರಿಯೆ ಅನ್ನೋದನ್ನು ಸೀರಿಯಸ್ಸಾಗಿ ತೊಗೋಬೇಕು, ಸೀರಿಯಸ್ಸಾಗಿ ತೊಗೊಂಡ್ರೇ ನೀವು ಏನು ಮಾಡಬೇಕು ಅಂತ ನಿಮಗೆ ಅರಿವಿರುತ್ತೆ ಅಂತೇಳಿ ಹೇಳ್ತಾರೆ. ಅಲ್ಲದೆ ಯಾರ್ಯಾರು ಫೈನಲಿಸ್ಟ್ ಆಗಿದ್ದಾರೆ ಅವರಿಗೆ ಆಯಿತಾ ಕಂಗ್ರೆಸ್ ಕೂಡ ಮಾಡ್ತಾರೆ. ಅಂದರೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್, ಹನುಮಂತುಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ಅದಲ್ಲದೆ ಅಪ್ರಿಷಿಯೇಟ್ ಮಾಡ್ತಾರೆ. ಅಂದರೆ ಮೋಕ್ಷಿತನ ಗೇಮನ್ನು ಕೂಡ ಅಪ್ರಿಷಿಯೇಟ್ ಮಾಡ್ತಾರೆ. ಅಂದರೆ ತುಂಬ ಚೆನ್ನಾಗಿ ಗೇಮ್ ಆಡಿದರು, ನಿಮ್ಮನ್ನು ಯಾರು ಫಿಸಿಕಲಲ್ಲಿ ಗೇಮ್ ಆಡಲ್ಲ ಅಂದಿದ್ರು ಅವರಿಗೆಲ್ಲ ನೀವು ಗೇಮ್ ಆಡ್ತೀರಾ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀರಾ ಅಂತಾರೆ. ಅದೇ ರೀತಿ ಅಲ್ಲಿ ಯಾರ್ಯಾರು ಇದ್ದಾರೆ 8 ಕಂಟೆಸ್ಟೆಂಟ್, ನೀವು 8 ಕಂಟೆಸ್ಟೆಂಟ್ಗಳು ವಿನ್ನರು ಆಯಿತಾ. ನೀವು ಆಲ್ರೆಡಿ ವಿನ್ ಆಗಿದ್ದೀರ, ನೀವು ಜನಗಳ ಮನಸ್ಸಲ್ಲಿ ಆಲ್ರೆಡಿ ವಿನ್ ಆಗಿದ್ದೀರ. ನೀವು ಮತ್ತೆ ಆಯಿತಾ ಟ್ರೋಫಿ ತಗೊಳೋದ್ರೇ ವಿನ್ ಆದರೆ ಅಂತಲ್ಲ, ನೀವು ಇಲ್ಲಿ ಮನೇಲಿ ಇರೋದ್ರಿಂದನೂ ವಿನ್ ಆಗಿದ್ದೀರ ಅಂತೇಳಿ ಎಲ್ಲರಿಗೂ ಒಂದು ಸ್ವಲ್ಪ ಜೋಶ್ ಬರೋ ರೀತಿ ಮಾಡಿ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತಾರೆ. ಈ ನಾಮಿನೇಷನ್ ಅಂತೀನಿ, ಎಲಿಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತಾರೆ. ಈ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಖಂಡಿತವಾಗೂ ಆಯಿತಾ ಇದು ಹೆಂಗೆ ಅಂತಂದರೆ ಅಲ್ಲಿರುವವರಿಗೆ ಒಂಥರ ಜೀವ ಬಾಯಿಗೆ ಬಂದಂಗೆ. ಐದು ಜನಕ್ಕೂ ಒಂಥರ ಅದು ಭಯ, ನಿಮ್ಮೆಲ್ಲರಿಗೂ ಗೊತ್ತು, ಅದು ತುಂಬಾ ಭಯ ಆಯಿತಾ. ಒಟ್ಟಾರೆಯಾಗಿ ಭವ್ಯಗೌಡ ಸೇವಾಗಕ್ಕೂ ಕಾರಣಗಳು ಬೇಕಾದಷ್ಟಿದೆ ಆಯಿತಾ. ಯಾಕೆಂದರೆ ಡೇ ಒನ್ನಿಂದ ಗೇಮ್ ಆಡಿರೋದಿರ್ಬೋದು, ಕನ್ಸಿಸ್ಟೆನ್ಸಿಯಾಗಿ ಗೇಮ್ ಆಡಿರೋದಿರ್ಬೋದು, ಆಮೇಲೆ ತನ್ನನ್ನು ತಾನು ತೊಡಗಿಸ್ಕೊಂಡಿರೋದಿರ್ಬೋದು. ಡೇ ಒನ್ನಿನಿಂದ ತನ್ನ ತಾನು ಕೆಲಸಗಳಲ್ಲಾಗಿರ್ಬೋದು ಆಯಿತಾ, ಅಡುಗೆ ಮಾಡೋದ್ರಲ್ಲಾಗಿರ್ಬೋದು, ಎಲ್ಲರ ಜೊತೆ ಬೆರೆಯೋದ್ರಲ್ಲಾಗಿರ್ಬೋದು, ಅವೆಲ್ಲದರಿಂದ ತೊಡಗಿಸ್ಕೊಳೋದ್ರಿಂದ ಭವ್ಯಗೌಡ ಸೇವ್ ಆಗಿದ್ದಾರೆ. ನಿನ್ನ ಉಳಿದಂತಹ ಉಗ್ರಂ ಮಂಜು ಮತ್ತು ನಮ್ಮ ಗೌತಮಿ, ರಜತ್ತು ಮತ್ತು ನಮ್ಮ ಧನರಾಜು, ಈ 4 ಜನಗಳ ಬಗ್ಗೆ ಆಯಿತಾ ನನಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಮಾಹಿತಿ ಸಿಕ್ಕಿದರೆ ಖಂಡಿತವಾಗೂ ನಾನು ನಿಮಗೆ ತಿಳಿಸ್ತೀನಿ. ಒಟ್ಟಾರೆಯಾಗಿ ವಾರದ ಕತೆ ಕಿಚ್ಚನ ಜೊತೆ ಕೊನೆಯ ಪಂಚಾಯಿತಿಯಲ್ಲಿ 8 ಸ್ಪರ್ಧಿಗಳಿಗೂ ಬೆಂಡೆತ್ತಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಇವತ್ತಿನ ಎಪಿಸೋಡು ಸ್ವಾರಸ್ಯವಾಗೂ ಇರುತ್ತೆ. ಮತ್ತು ಆ 8 ಸ್ಪರ್ಧಿಗಳಿಗೆ ಅವರವರ ತಪ್ಪುಗಳನ್ನು ನಮ್ಮ ಸುದೀಪ್ ಸರ್ ಅವರು ಎತ್ತಿ ಹೇಳುವಾಗ ನಮಗೂ ಅನಿಸುತ್ತೆ, ಹೌದಲ್ವ ಇವ್ರು ಇಲ್ಲಿ ಎಚ್ಚೆತ್ಕೋಬೇಕಿತ್ತು ಅನ್ನೋದು ನಮಗೂ ಅನಿಸುತ್ತೆ. ಒಟ್ಟಾರೆಯಾಗಿ ಎಪಿಸೋಡಿಗೆ ವೆಯ್ಟ್ ಮಾಡೋಣ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡು ತುಂಬಾ ಕಿಕ್ ಕೊಡೋ ರೀತಿ ಇರುತ್ತೆ. ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ, ನೀವು ವೆಯ್ಟ್ ಮಾಡ್ತಿದ್ದೀರ ಅಂದ್ಕೊಂಡು ನನ್ನ ಈ ರಿವ್ಯೂನ ಮುಗಿಸಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.